Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನಲ್ಲಿ ಬರುತ್ತೆ, ತಕ್ಷಣ ನೋಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಅಕ್ಟೋಬರ್ ರಾಶಿ ಭವಿಷ್ಯವನ್ನು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾವೀಗ ಈ ವಿಡಿಯೋದಲ್ಲಿ ಕುಂಭರಾಶಿ ಅಕ್ಟೋಬರ್ ತಿಂಗಳ ರಾಶಿ ಭವಿಷ್ಯವನ್ನು ನೋಡ್ತಾ ಇದ್ದೀವಿ. ಕುಂಭರಾಶಿವರೆಗೂ ಕೂಡ ಏನು ಒಂದು ನಿರೀಕ್ಷೆ ಇದೆ, ನಮ್ಮ ರಾಶಿಗೆ ಸಾಕಷ್ಟು ಬದಲಾವಣೆಗಳು ಬೇಕು, ಈ ಅಕ್ಟೋಬರ್ ತಿಂಗಳಲ್ಲಿ ಈ ಬದಲಾವಣೆಗಳು ಇದೆಯಾ ಅನ್ನುವಂಥ ನಿರೀಕ್ಷೆಯಲ್ಲಿ ನೀವು ಇದ್ದೀರಾ. ಖಂಡಿತ ನಿಮ್ಮ ನಿರೀಕ್ಷೆಗಳು ಹೇಗಿದೆ ಅನ್ನೋದನ್ನು ತಿಳ್ಕೋಬಹುದು ಈ ವಿಡಿಯೋದಲ್ಲಿ. ಮೊದಲಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಗ್ರಹಗಳ ಸ್ಥಾನಮಾನಗಳು ಹೇಗಿವೆ ಅಂತ ನೋಡೋಣ. ಈ ಕುಂಭರಾಶಿ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂತಂದರೆ, ಅವರಲ್ಲಿ ಬಹಳ ಇಷ್ಟ ಆಗೋ ಗುಣ ಏನು ಅಂದರೆ ಬಹಳ ದಿಲ್ದಾರ್ ಇವರು. ದಿಲ್ದಾರ್ ಅಂತ ಅಂದರೆ ಶೋಕಿದಾರ ಅಂತ ಹೇಳ್ತಾರೆ. ಈ ಶೋಕಿದಾರ್ ಅಂತ ಹೇಳ್ತೀವಲ್ಲ, ಬಹಳ ದಿಲ್ದಾರ್, ದೊಡ್ಡ ಮನಸ್ಸು, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ, ದಿಲ್ದಾರ್ ಪರ್ಸನ್ ಅಂತ ಹೇಳ್ಬೋದು. ಯಾಕಂದರೆ ತುಂಬ ಜನ ಕುಂಭರಾಶಿಯವರೇ ಇದ್ದಾರೆ. ಅವರಿಗೆ ಹೇಗೆ ಅಂದರೆ ಬೇರೆ ರಾಶಿಯವರ ಥರ ಅವರು ಅದು ಹಿಂಗಾದರೆ ಏನಾಗುತ್ತೆ, ಅದು ಹಂಗಾದರೆ ಏನಾಗುತ್ತೆ, ಅದೇನು ಇದೇನು ಅಂತೆಲ್ಲ ಜಾಸ್ತಿ ಪ್ರಶ್ನೆಗಳು ಕೇಳಲ್ಲ. ಇದು ಹಿಂಗಾಗುತ್ತೆ ಅಂದರೆ ಆಯಿತು ಬಿಡಿ, ನೀವು ಹೇಳಿದ ಮೇಲೆ ಆಯಿತು ಬಿಡಿ ಅಂದ್ಬಿಟ್ಟು ಅಲ್ಲಿಗೆ ಫುಲ್ ಸ್ಟಾಪ್ ಇಟ್ಟಿರ್ತಾರೆ. ಎಸ್ ಅಂದರೆ ಎಸ್, ನೋ ಅಂದರೆ ನೋ. ಅಲ್ಲಿ ಮುಂದಿಟ್ಟ ಹೆಜ್ಜೆ ಹಿಂದಿಡೋ ಮಾತೇ ಇಲ್ಲ, ಹಿಂದೆ ನಡೆಯೋ ಮಾತೇ ಇಲ್ಲ ಅವರ ಹತ್ರ. ಮತ್ತು ಇನ್ನೊಂದಷ್ಟು ಜನ ನಿಮ್ಮ ಫ್ಯಾನ್ ಆಗಿ ಹೋದರು. ಮತ್ತು ಕುಂಭರಾಶಿಯವರು ಯಾಕಂದರೆ ಹೊಗಳ್ಬಿಟ್ರಲ್ಲ ಸರ್, ನಾನು ಫ್ರೆಂಡ್ಸು ಹೊಗಳಿದ್ದೀನಿ ಅಷ್ಟೇ, ನನಗೆ ಕುಂಭರಾಶಿ ಸ್ನೇಹಿತರು ತುಂಬ ಜನ ಇದ್ದಾರೆ ಅಂತ ಹೇಳ್ತಾರೆ. ಎಲ್ಲರ ಹತ್ರ ಅದೊಂದೇ ಕಾಮನ್ ಏನಂದರೆ, ಮುಂದೆ ಇಟ್ಟ ಹೆಜ್ಜೆ ಏನಾದರೂ ಹಿಂದೆ ಇಡಲ್ಲ, ಆಮೇಲೆ ಜಾಸ್ತಿ ತಲೆ ಕೆಡಿಸ್ಕೊಂಡು ಒಂದು ಜಾಗದಲ್ಲಿ ನಿಂತ್ಕೊಳ್ಳಲ್ಲ ಈ ಕುಂಭರಾಶಿ. ಲೈಫ್ ಸ್ಟೈಲು ರೈಟ್ ಅಂದರೆ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಈ ಕುಂಭರಾಶಿಯವರನ್ನು ನೆನೆಸ್ಕೊಂಡಾಗಲೆಲ್ಲ ಏನು ಜ್ಞಾಪಕ ಬರುತ್ತೆ ಅಂತಂದರೆ, ನದಿ ನೀರು ಹರಿತಾ ಇರಬೇಕಾದ್ರೆ ಯಾವ ರೀತಿ ಯಾರ ಹತ್ರನೂ ಅದು ದಾರಿ ಕೇಳಲ್ಲ. ನದಿ ನೀರು ಹರಿಯುವಾಗ ಅದು ದಾರಿ ಕೇಳಲ್ಲ, ಅದಕ್ಕೆ ಹೆಂಗೆ ನುಗ್ಗೋದಕ್ಕೆ ಸಾಧ್ಯನೋ ಹಂಗೆ ನುಗ್ತಾ ಇರುತ್ತೆ. ಆ ರೀತಿ ಕುಂಭರಾಶಿಯವರು ಹೆಂಗೆಲ್ಲ ನುಗ್ಗೋದಕ್ಕೆ ಸಾಧ್ಯನೋ ನುಗ್ತಾನೇ ಇರ್ತಾರೆ. ಅಲ್ಟಿಮೇಟಾಗಿ ಅವರು ಗೋಲ್ ಅವರು ರೀಚ್ ಮಾಡೇ ಮಾಡ್ತಾರೆ. ಇಂತಹ ಮನಸ್ಥಿತಿ ಇರುವಂಥ ಕುಂಭರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಗ್ರಹಗಳ ಬದಲಾವಣೆಯಿಂದ ಏನೆಲ್ಲ ವಿಚಾರಗಳು ಕಾದಿದೆ ಅದು ಅವರನ್ನು ಎಫೆಕ್ಟ್ ಮಾಡಲ್ಲ ಬಿಡಿ. Will power ಜಾಸ್ತಿ ಅವರಿಗೆ. ಇಲ್ಲಿ ಸ ಕೇಳ್ತಾರೆ, ಬಟ್ ಜಾಸ್ತಿ ಇದನ್ನೆಲ್ಲ ತಲೆ ಕೆಡಿಸ್ಕೊಳ್ಳೋ ಕುಂಭರಾಶಿಯವರು ಓಕೆ. ಆದ್ರೂ ಕುಂಭರಾಶಿ ಎಲ್ಲ ವೀಕ್ಷಕರಿಗೂ ಮತ್ತು ಸ್ನೇಹಿತರಿಗೂ ತುಂಬಾ ಧನ್ಯವಾದ.
ನಿಮ್ಮ ಸಪೋರ್ಟ್ ಸ್ವಲ್ಪ ನಮಗೆ ಜಾಸ್ತಿ ಸಿಕ್ಕಿದೆ, ಸಿಕ್ಕಿಲಿ ಅಂತ ಕೇಳ್ಕೊತೀನಿ. ಇದೇ ರೀತಿ ಇರಲಿ ನಿಮ್ಮ ಸಪೋರ್ಟು. ಗ್ರಹಗಳ ಬದಲಾವಣೆ ದಿನಾಂಕ ಮತ್ತು ಗ್ರಹಗಳ ಬದಲಾವಣೆಯಿಂದ ಬರುವಂಥ ಜನರಲ್ ಪ್ರೆಡಿಕ್ಷನ್ಸ್, ಓವರಾಲ್ ಫಲಗಳು, ಜನರಲ್ ಪ್ರೆಡಿಕ್ಷನ್ಸ್ ಮತ್ತು ಫಲಗಳ ಬಗ್ಗೆ ನಾವು ಮಾತಾಡೋಣ. ಹದಿಮೂರನೇ ತಾರೀಕು ಸೆಪ್ಟೆಂಬರ್ ಹದಿಮೂರು ಮಂಗಳ ಗ್ರಹ ಕುಂಭರಾಶಿಯವರಿಗೆ ಭಾಗ್ಯಸ್ಥಾನ ಒಂಬತ್ತನೇ ಮನೆಗೆ ಪ್ರವೇಶ. ಓಕೆ ಆಯಿತಾ? ಈಗ ಒಂಬತ್ತನೇ ಮನೆ ಅಂದರೆ ಏನು? ಈಗ ಒಂಬತ್ತನೇ ಮನೆಗೆ ಅದು ಮಂಗಳ ಪ್ರವೇಶ ಆಗಿರೋದ್ರಿಂದ ಓವರಾಲ್ ಏನೆಲ್ಲ ಎಫೆಕ್ಟ್ ಆಗಬಹುದು ಸರ್? ಮಂಗಳ ಗ್ರಹ ಒಂಬತ್ತನೇ ಮನೆಗೆ ಬಂದರೆ, ಒಂಬತ್ತನೇ ಮನೆ ಅಂದರೆ ಧರ್ಮ ಕಾರ್ಯ. ಮಂಗಳ ಗ್ರಹ ಒಂಬತ್ತನೇ ಮನೆಗೆ ಬಂದಾಗ ಧರ್ಮ ಕಾರ್ಯಗಳನ್ನು ಮಾಡುವುದಕ್ಕೆ ಬಹಳ ಉತ್ಸಾಹ ಬಂದುಬಿಡುತ್ತೆ ಇವರಿಗೆ. ಯಾಕಂದರೆ ಮಂಗಳ ಎನರ್ಜಿ. ಹಾಗಾಗಿ ಈ ಸೆಪ್ಟೆಂಬರ್ ತಿಂಗಳಲ್ಲಾದರೂ ಹದಿಮೂರನೇ ತಾರೀಕಿನ ನಂತರ ಕುಂಭರಾಶಿಯವರಿಗೆ ಧರ್ಮಕ್ಷೇತ್ರಗಳನ್ನು ಸಂಚಾರ ಮಾಡಿ ಬರುವಂಥ ಭಾಗ್ಯ. ಎರಡನೆಯದು ಸಂಬಂಧಗಳಲ್ಲಿ ಒಂಬತ್ತನೇ ಮನೆ ಬಂದು ತಂದೆ ಸ್ಥಾನ. ತಂದೆ ಸ್ಥಾನದಲ್ಲಿ ಮಂಗಳ ಗ್ರಹ ಬಂದಾಗ ಸ್ವಲ್ಪ ಮೀನಾಮೇಷ ಆಗುತ್ತೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಯಾಕಂದರೆ ಪ್ರೀತಿ ವಿಶ್ವಾಸ ವಿಶ್ವಾಸ ಒಂದೇ ಕಡೆ ಇದ್ದರೆ ಎನರ್ಜಿ ಇನ್ನೊಂದು ಕಡೆ ಗೊಂದಲವನ್ನು ತರುತ್ತೆ. ಎಸ್, ಹಾಗಾಗಿ ತಂದೆ ಮತ್ತು ಮಕ್ಕಳ ನಡುವೆ ಸ್ವಲ್ಪ ಗೊಂದಲ ಆಗೋದು ಕಾಣುತ್ತೆ. ಏನೇ ಆಗಲಿ ಎಲ್ಲರಿಗೂ ಒಂದೇ ಹೇಳ್ತೀನಿ, ತಂದೆ ಮುಂದೆ ಗೆಲ್ಲುವ ಒಂದು ಆಸೆ ಯಾರಿಗೂ ಬೇಡ. ತಂದೆ ಮುಂದೆ ಮತ್ತು ತಾಯಿ ಮುಂದೆ ಇವರ ಮುಂದೆ ನಾವು ಸದಾ ಸೋಲಲೇಬೇಕು ಅಲ್ಲ. ತಂದೆ ಅಂತ ಬಂದಾಗ ಅವರೇ ನಮ್ಮ ಮೊದಲ ಹೀರೋ ಅಲ್ವಾ? ಮೊದಲ ಹೀರೋ ಅವರೇ ಆಯಿತು. ನೀವು ತಂದೆ ನಿಮ್ಮ ತಂದೆ ಮೇಲೆ ಗೆದ್ದುಬಿಟ್ರೆ ನೀವು ಹೀರೋನೇ ನೀವು ಸೋಲಿಸ್ದಂಗೆ ಆಗುತ್ತಲ್ಲ. ಹಾಗಾಗಿ ಬಟ್ ಅದು ನೀವು ಹೇಳೋದು ಓಕೆ. ಎಷ್ಟೋ ಪರಿಸ್ಥಿತಿಗಳಲ್ಲಿ ತಂದೆಯ ಕೆಲವು ತೀರ್ಮಾನಗಳು, ತಂದೆಯ ಕೆಲವು ವಿಚಾರಗಳು ಎಲ್ಲೋ ಒಂದು ಕಡೆ ಮಕ್ಕಳಿಗೆ ಅದು ಪಾಸಿಟಿವ್ ಆಗಿ ಇರಲ್ಲ. ಅಂಥ ಟೈಮಲ್ಲಿ ಕಿರಿಕಿರಿ ಆಗೋದು, ತೊಂದರೆ ಕೊಡೋದು ಗ್ರಹಗಳು. ಸರ್ ತಂದೆನ ಬಳಸ್ಕೊಂಡು ಓಕೆ ಇದು ಸೀಕ್ರೆಟ್ ತೊಂದರೆ ಕೊಡ್ತಾ ಇರೋದು ಯಾರು? ಗ್ರಹ ತಂದೆ ಮುಖಾಂತರ ಕೊಡ್ತಾ ಇರೋದು. ನಾವು ಅವರ ತಿಳ್ಕೊಂಡು ಈಗ ಮೇಷ್ಟ್ರು ಕಡ್ಡಿ ತೊಗೊಂಡು ಹೊಡಿತಾ ಇದ್ದಾರೆ, ನಾನು ಕಡ್ಡಿ ಮೇಲೆ ಕೋಪ ಮಾಡ್ಕೊಳ್ಳಲ್ಲ, ಮೇಷ್ಟರ ಮೇಲೆ ಕೋಪ ಮಾಡ್ಕೊಳ್ಳಲ್ಲ. ತಂದೆ ಕಡ್ಡಿ ಅಷ್ಟೇ. ಇಲ್ಲಿ ಗ್ರಹಗಳೆಲ್ಲ ಮೇಷ್ಟರಾಗಿ ಯಾರು ಸೋಲನ್ನು ಒಪ್ಪಿಕೊಂಡು ಸದಾ ಒಮ್ಮೆ ಮನಸ್ಸು ಒಳ್ಳೆ ಮನಸ್ಸಿಂದ ಪಾಸಿಟಿವ್ ಆಗಿ ಯಾವುದೇ ಅಂದರೆ ಡಿಫೀಟ್ಸ್ ಪಾಸಿಟಿವ್ ಆಗಿ ತಗೊಂಡು ಮುಂದೆ ಹೆಜ್ಜೆ ಇಡ್ತಾರಲ್ಲ ಅವರು ಲೈಫಲ್ಲಿ ಸೊ ಸಾಧ್ಯನೇ ಇಲ್ಲ. ಯುದ್ಧನ ಗೆಲ್ಲಬೇಕು, ಪ್ರತಿಯೊಂದು ಜ ಜಗಳನೂ ಗೆಲ್ಲೋ ಅವಶ್ಯಕತೆ ಇಲ್ಲ. ಹಾಗಾಗಿ ಲೈಫಲ್ಲಿ ತಂದೆ ಮುಂದೆ ಆಗಲಿ, ತಾಯಿ ಮುಂದೆ ಆಗಲಿ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಇವೆಲ್ಲರ ಮುಂದೆ ನಾವೇ ಚಿಕ್ಕವರಾಗಿ ಸೋಲಬೇಕು. ಲೈಫನ್ನು ಗೆದ್ದು ಬಿಡ್ತೀನಿ ನಾವು. ಸೊ ಕುಂಭರಾಶಿಯವರಿಗೆ ಸಂಬಂಧಗಳಲ್ಲಿ ತಂದೆ ಜೊತೆ ಗೊಂದಲ ಬರುವ ಸಾಧ್ಯತೆ ಇರುತ್ತೆ. ನೀವೇ ಸೋತು ಹೋಗಿ ನೀವೇ ಸೋಲನ್ನು ಒಪ್ಪಿಕೊಂಡು ಸುಮ್ಮನೆ ಇದ್ಬಿಡಿ. ಕೆಲವು ಸೋಲುಗಳು ಬೇರೆ ತರಹದ ಗೆಲುವುಗಳನ್ನು ತಂದುಕೊಡುತ್ತೆ ಖಂಡಿತವಾಗ್ಲೂ. ಮತ್ತು ನನ್ನ ಸೋಲುಗಳೇ ನನ್ನ ಈ ಒಂದು ಸೀಟ್ಗೆ ಅಂದರೆ ನಮ್ಮ ಸೋಲು ಗೆಲುವಿಗೆ ಒಂದು ದಿನ ಗೆಲುವಿಗೆ ಮೆಟ್ಲಾಗುತ್ತೆ ಅನ್ನೋದನ್ನು ನಾವು ಖಂಡಿತ ಮರಿಬಾರ್ದು. ಓಕೆ, ಮುಂದೆ ಸೊ ಇನ್ನೇನಾದರೂ ಬೇರೆ ವಿಚಾರಗಳಿದೆಯಾ? ತಂದೆ ಮತ್ತು ಮಂಗಳ ಗ್ರಹ ಒಂಬತ್ತನೇ ಮನೆಯಿಂದ ಮೂರನೇ ಮನೆ ಮೇಲೆ ದೃಷ್ಟಿಯನ್ನು ಬೀರ್ತಾ ಇರೋದ್ರಿಂದ ತಂದೆ ಮತ್ತು ಅಣ್ಣ ತಮ್ಮಂದಿರ ಜೊತೆ ಗೊಂದಲ ಸ್ವಲ್ಪ ಬರುವ ಸಾಧ್ಯತೆ ಇರುತ್ತೆ. ಅಥವಾ ಏನಾದರೂ ಒಂದು ಕೆಲಸ ಕಾರ್ಯಗಳು ಪೆಂಡಿಂಗ್ ಇತ್ತು ಅಂತಂದರೆ ಇವರ ಜೊತೆ ಎಲ್ಲ ಈಗ ಡಿಸ್ಕಷನ್ ಜಾಸ್ತಿ ಸ್ಟಾರ್ಟ್ ಆಗಿ ಹೋಗುತ್ತೆ. ಡಿಸ್ಕಷನ್ಸ್ ಅದೇ ಜಗಳನೂ ಮೂಮೆಂಟ್ ಬಂದರೆ ದಯವಿಟ್ಟು ಸ್ವಲ್ಪ ಅವಾಯ್ಡ್ ಮಾಡಿ. ಮತ್ತು ಈಗ ಹದಿನೈದನೇ ತಾರೀಕು ಸೆಪ್ಟೆಂಬರ್ ಬುಧ ಗ್ರಹ ಅಷ್ಟಮಕ್ಕೆ ಪ್ರವೇಶ, ಎಂಟನೇ ಮನೆಗೆ ಪ್ರವೇಶ. ಬುಧ ಗ್ರಹ ಪ್ರವೇಶ ಮತ್ತು ತನ್ನದೇ ಮನೆ. ಈಗ ಬುಧ ಗ್ರಹ ಕನ್ಯಾ ರಾಶಿಯಲ್ಲಿ ನೆಗೆಟಿವ್ ನೆಗೆಟಿವ್ ರಿಸಲ್ಟ್ ಕೊಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕುಂಭರಾಶಿಯವರಿಗೆ ಅನಿರೀಕ್ಷಿತವಾಗಿ ಹಣ ಬರೋದು ಕಾಣ್ತಾ ಇದೆ. ಧನ ಲಾಭ ಅಂತಲೇ ಹೇಳ್ಬೋದು. ಬುಧ ಗ್ರಹ ಅಂದರೆ ಧನ ಲಾಭವೂ ಉಂಟು ಮತ್ತು ವ್ಯಾಪಾರದಲ್ಲೂ ಕೂಡ ಲಾಭ, ವ್ಯಾಪಾರದಿಂದ ಧನ ಲಾಭ ಸಾಧ್ಯತೆ ಇದೆ. ಅನಿರೀಕ್ಷಿತವಾಗಿ ಕುಂಭರಾಶಿಯವರಿಗೆ ಸಾಡೆ ಸಾತಿ ನಡೀತಾ ಇದೆ. ಅಂದರೆ ಕೊನೆ ಹಂತದ ಸಾಡೆ ಸಾತಿ. ಕುಂಭರಾಶಿ ಪ್ರತಿಯೊಬ್ಬ ವೀಕ್ಷಕರಿಗೂ ಪ್ರತಿಯೊಂದು ಸ್ನೇಹಿತರಿಗೂ ಏನನ್ನ ನಾನು ನೋಡ್ಕೊಂಡು ಬಂದಿದ್ದೀನಿ ಅಂದರೆ, ಕಳೆದ ಒಂದು ವರ್ಷದಿಂದ ಅಂದರೆ ಹೋದ ಒಂದು ವರ್ಷ ದಸರಾ ಹಬ್ಬದಿಂದ ಈವರೆಗೂ ವಿಪರೀತವಾದಂಥ ದುಃಖ ಅವರನ್ನು ಕಾಡಿದೆ. ಇದೊಂದು ಟೈಮ್ ಸಾಡೆ ಸಾತಿಯಲ್ಲಿ ಇದೊಂದು ಸ್ಟೇಜ್, ದುಃಖನ ನೋಡುವಂಥ ಸ್ಟೇಜ್. ಅದರಲ್ಲೂ ಎಷ್ಟೋ ಸ್ನೇಹಿತರು ತಮ್ಮ ಪರ್ಸ್ನಲ್ ಫ್ರೆಂಡ್ಸು ಏನೇ ಸುಮಾರು ಜನ ಕಷ್ಟಪಟ್ಟು ಕಂಡ್ಕೊಂಡಿರೋದು, ತುಂಬ ಕಣ್ಣೀರು ಇಟ್ಟಿರೋದನ್ನು ನಾನು ನೋಡಿದ್ದೀನಿ. ಇಲ್ಲಿ ನಮ್ಮ ಕರ್ಮಾನುಸಾರವಾಗಿ ನಾವು ಕಣ್ಣೀರು ಇಡ್ತೀವಿ, ಬಟ್ ಪ್ರತಿಯೊಂದು ಕಣ್ಣೀರಿಗೂ ಎಲ್ಲೋ ಒಬ್ಬರು ಯಾರೋ ಒಬ್ಬರು ಉತ್ತರ ಕೊಡಲೇಬೇಕು. ನಾವು ಕಣ್ಣೀರಿಟ್ಟರೆ ನಮ್ಮ ಕರ್ಮ ಕಳೀತದೆ ಅಷ್ಟೇ. ಸೊ ಕುಂಭರಾಶಿ ಎಲ್ಲ ವೀಕ್ಷಕರಿಗೂ ಒಂದು ಮಾತು, ನಿಮಗೆ ಯಾರ್ಯಾರೆಲ್ಲ ಕಣ್ಣೀರಿಟ್ಟಿದ್ದಾರೆ ನೀವು ಸೈಡ್ ತೀಸ್ಕೊಂಡು ಒಂದು ಹತ್ತು ಪರ್ಸೆಂಟ್ ಡ್ಯಾಮೇಜ್ ಶನಿಮಾತ್ಮ ಅಂದರೆ ಶನಿಮಾತ್ಮರಿಗೆ ಬಿಟ್ಬಿಡಿ, ಹಂಡ್ರೆಡ್ ಪರ್ಸೆಂಟ್ ಡ್ಯಾಮೇಜ್ ಮಾಡ್ತಾರೆ ಆಯಿತಾ. ಏನು ಸಮಸ್ಯೆ ಇಲ್ಲ, ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ನಿಮ್ಮ ದುಃಖದ ಕಾಲ ಏನಿತ್ತು ಅದು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಿಗೆ ಮುಗಿಯುತ್ತೆ. ಸಾಡೆ ಸಾತಿಯಲ್ಲೂ ಕೂಡ ನಿಮಗೆ ಲಾಭನೇ ಆಗುವಂಥ ಕಾಲ ಪ್ರಾರಂಭ ಆಗುತ್ತೆ ಈ ವರ್ಷ. ಕುಂಭರಾಶಿಯವರೆಲ್ಲರೂ ಯಾವುದೇ ರೀತಿಯಾದಂಥ ಕನ್ಫ್ಯೂಷನ್ ಇಟ್ಕೊಳ್ಳೋದೇ ನಿಮ್ಮ ಕೈಯಲ್ಲಿ ಏನು ಮಾಡೋಕ್ಕೆ ಸಾಧ್ಯ, ನೀವು ಯಾವ ಒಂದು ಪರಿಸ್ಥಿತಿಯಲ್ಲಿ ಇದ್ದೀರಾ, ನಿಮ್ಮ ಕೈಯಲ್ಲಿ ಏನು ಅನುಕೂಲತೆ ಇದೆ, ಅದರಿಂದಲೇ ಅಲ್ಲಿಂದಲೇ ಪ್ರಾರಂಭ ಮಾಡಿ ನಿಮ್ಮ ಲೈಫನ್ನು ರೀಸ್ಟಾರ್ಟ್ ಮಾಡಿ. ಓಕೆ, ಇನ್ನು ಅದೇ ಮನೆಯಲ್ಲಿ ಸೂರ್ಯ ಕೂಡ ಇರ್ತಾರೆ, ಬುಧಾದಿತ್ಯ ಯೋಗ ಬೇರೆ. ಸೊ ಎಂಟನೇ ಮನೆಯಲ್ಲಿ ಬುಧಾದಿತ್ಯ ಯೋಗ ಆಗಿರೋದ್ರಿಂದ ಏನೆಲ್ಲ ಲಾಭಗಳಿರುತ್ತೆ. ಬುಧಾದಿತ್ಯ ಯೋಗ ಅಂದರೆ ಯೋಗದಿಂದ ಬರುವ ಈ ಫಲ ಏನಂತಂದರೆ ನಿಪುಣತೆ, ಬಹಳ ಸ್ಕಿಲ್ಫುಲ್ಲಾಗಿ ಅಂದರೆ ಅಷ್ಟಮ ಸ್ಥಾನ ಅಂತಂದರೆ it is also the house of transformation, ಬಡ ಬದಲಾವಣೆಯ ಒಂದು ಮನೆ. ಅಂದರೆ ಇವರದೇ ಚಾಣಾಕ್ಷತನದಿಂದ ಇವರ ಜೀವನದಲ್ಲಿ ಬದಲಾವಣೆಗಳನ್ನು ಇವರು ಮಾಡಿಕೊಳ್ತಾರೆ. ಈಗ ಎಸ್ ಈ ಬುಧಾದಿತ್ಯ ಯೋಗ ಇವರಿಗೆ ಅಷ್ಟಮ ಸ್ಥಾನದಲ್ಲಿ ಆಗ್ತಾ ಇರೋದ್ರಿಂದ ಈ ರೀತಿಯಾದಂಥ ಬದಲಾವಣೆಗಳು ಜೀವನದಲ್ಲಿ ಪ್ರಾರಂಭ. ಸೊ ಅವರಿಗೆ ಗೊತ್ತಾಗಿರಲ್ಲ ಏನು ಬದಲಾವಣೆ ಆಗ್ತಾ ಇದೆ ಬದ್ ನಮ್ಮ ಬದುಕಿನಲ್ಲಿ ಅಂತ ಖಂಡಿತವಾಗಬಹುದು.
ಏನಕ್ಕೆ ಅನಿಸುತ್ತೆ ಅಂದರೆ ವಿಪರೀತ ದುಃಖ ನೋಡಿ ಬಿಟ್ಟಿರ್ತಾರೆ. ಈ ಒಂದು ವರ್ಷದಲ್ಲಿ ಆ ದುಃಖದ ಇಲ್ಲಿ ಬದಲಾವಣೆಯಾಗಿ ಹೋಗ್ತದೆ. ಸೂಪರ್ ಮೇಜರ್ ಟ್ರಾನ್ಸ್ಫಾರ್ಮೇಷನ್ ಆಗೋಗುತ್ತೆ ಅವರಿಗೆ ಲೈಫಲ್ಲಿ ಈಗ ಸರ್. ಮತ್ತು ಇನ್ನು ಶುಕ್ರ ಬಹಳ ಏನು ಕಲರ್ಫುಲ್ ಗ್ರಹ, ಕಲರ್ಫುಲ್ ಅಂತಲೇ ಕರೀತಾರೆ. ಸೊ ಏಳನೇ ಮನೆಗೆ ಬಂದಿರೋದು, ಏಳನೇ ಮನೆ ಅಧಿಪತಿನೇ ಶುಕ್ರ ರಾಶಿ ಚಕ್ರದಲ್ಲಿ. ಈಗ ಕುಂಭರಾಶಿಯವರ ಏಳನೇ ಮನೆಗೆ ಬಂದಿರೋದ್ರಿಂದ ಏನು ಎಕ್ಸೈಟ್ ಮಾಡ್ಬೋದು ಅಂದರೆ ಎಕ್ಸೈಟ್ ಮಾಡ್ಬೋದು ಸರ್ ಅಂತ ಕೇಳಿದ್ರೆ, ತುಂಬ ಕುಂಭರಾಶಿಯವರು ಒಂದು ವರ್ಷದಿಂದ ಕಷ್ಟ ನಷ್ಟ ದುಃಖ ಮೋಸ ಕಷ್ಟ ನಷ್ಟ ದುಃಖ ಮೋಸ ಎಲ್ಲ ಆಗಿ ಆಗೋಗಿದೆ. ಸಾಡೆ ಸಾತಿ ಒಂದು ಪ್ರಭಾವ ಅಂತ ಒಂದು ಕಾಲಘಟ್ಟದಲ್ಲಿ ಇಂಥ ಒಂದು ಟೈಮಲ್ಲಿ ಶುಕ್ರ ತನ್ನ ಶತ್ರುಸ್ಥಾನ ಆದಂಥ ಸಿಂಹ ರಾಶಿಗೆ ಬಂದಿರೋದ್ರಿಂದ ಯಾವುದಾದ್ರೂ ಒಂದು ರೀತಿಯಲ್ಲಿ ಶತ್ರುಗಳಿಂದ ಒತ್ತಡ ಬರುತ್ತೆ ಇವರಿಗೆ. ಮತ್ತು ಸ್ತ್ರೀಯರಿಂದ ಸ್ಪೆಸಿಫಿಕ್ ಆಗಿ ಹೇಳೋದು ಬೇಡ, ನಾವು ಯಾವುದೇ ಸ್ತ್ರೀ ಆಗಲಿ ಪುರುಷರಾಗಲಿ ಯಾರ ಮೇಲೂ ನೆಗೆಟಿವ್ ಟ್ಯಾಗ್ ಹಾಕಬಾರ್ದು, ಆಯಿತಾ. ಇಲ್ಲಿ ಶುಕ್ರ ಏಳನೇ ಮನೆ ಸಪ್ತಮ ಸ್ಥಾನವನ್ನು ಪ್ರವೇಶ ಮಾಡಿ ಸಂಚಾರ ಮಾಡ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ಒತ್ತಡ ಬರಬಹುದು. ಆದರೆ ಹೊಸ ಪಾರ್ಟ್ನರ್ ಸಿಗ್ತಾರೆ, ಓಕೆ, ಹೊಸ ಫ್ರೆಂಡ್ಸ್ ಸಿಗ್ತಾರೆ ಕುಂಭರಾಶಿಯವರಿಗೆ. ಏನು ಹೇಳ್ತೀನಿ ನೋಡಿ, ಸಾಡೆ ಸಾತಿ ನಡೀತಾ ಇದೆ, ಹೊಸ ಪಾರ್ಟ್ನರ್ಸ್ ಬಂದು ಹೊಸ ಫ್ರೆಂಡ್ಸ್ ಸಿಕ್ಕಿದ್ರು ಅಂತ ನೀವು ಫುಲ್ ಟೋಟಲ್ ಆಗಿ ಸಪೋರ್ಟ್ ಮಾಡೋಕ್ಕೆ ಹೋಗಬೇಡಿ, ಫುಲ್ ಇನ್ವಾಲ್ವ್ ಆಗಿ ಕಾಸು ಖರ್ಚು ಮಾಡೋಕ್ಕೆ ಹೋಗಬೇಡಿ. ಒಳ್ಳೆಯವರು ಯಾರು ಕೆಟ್ಟವರು ಯಾರು ಅಂತ ಫಸ್ಟು ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಗಾಗಿ ಏಯ್ಟೀನ್ ಕುಂಭರಾಶಿಯವರ ದೊಡ್ಡ ಈ ಒಂದು ಇಂಪಾರ್ಟೆಂಟ್ ಕ್ವಾಲಿಟಿ ಏನಂತಂದರೆ ಯೋಚನೆನೇ ಮಾಡಲ್ಲ, ಹಿಂದೆ ಮುಂದೆ ಯೋಚನೆ ಮಾಡದೆ ನುಗ್ತಾ ಇರೋದೇನೆ. ಸೊ ಈಗ ರೈಟ್ ಟೈಮ್ ಸ್ವಲ್ಪ ಜಡ್ಜ್ ಮಾಡೋದಕ್ಕೆ, ಸ್ವಲ್ಪ ಜಡ್ಜ್ ಮಾಡಬೇಕು, ನಿಧಾನ ಆಗಬೇಕು. ಸ್ವಲ್ಪ ನಾನು ಹೇಳ್ತಾ ಇರೋದು ಕುಂಭರಾಶಿ ಎಲ್ಲ ಸ್ವಲ್ಪ ಏಜ್ ಆಗಿರೋರಿಗೆ ಫಾರ್ಟಿ ಮೇಲೆ ಇರ್ತಾರಲ್ಲ ಮ್ಯಾನ್ ಬಿಸ್ನೆಸ್ ಮ್ಯಾನ್ಗೆ ಕುಂಭರಾಶಿಯ ಯಂಗರ್ಸ್ ಯಂಗರ್ಸ್ಗೆ ಏನು ಹೇಳ್ತೀನಪ್ಪ ಅಂದರೆ ಯಂಗರ್ಸ್ಗೂ ಕೂಡ ಟೈಮ್ ಬ್ಯಾಡ್ ಟೈಮ್ ಇದೆಲ್ಲ ತಲೆಗೆ ಹಚ್ಕೊಳ್ಳೋಕ್ಕೆ ಹೋಗಬೇಡಿ. ನೀವು ಯಂಗರ್ಸ್ ಏನು ಹೇಳ್ತೀನಿ, ಡಿಸಿಪ್ಲಿನಿಂದ ಇಂಪಾರ್ಟೆಂಟ್ಸ್ is important ಅಂತ ಹೇಳ್ತೀನಿ. Discipline is more important luck for youngers. ಮತ್ತು ಡಿಸಿಪ್ಲಿನ್ ನಿಮಗೆ ಏನು ತಂದುಕೊಡುತ್ತೆ, ಕಾನ್ಫಿಡೆನ್ಸ್ ತಂದುಕೊಡುತ್ತೆ. ಡಿಸಿಪ್ಲಿನಿಂದ ಕಾನ್ಫಿಡೆನ್ಸು, ಡಿಸಿಪ್ಲಿನಿಂದ ಡೆಡಿಕೇಶನು, ಡಿಸಿಪ್ಲಿನಿಂದ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ, ಡಿ ಮತ್ತು ಡಿಸಿಪ್ಲಿನಿಂದ ರೆಸ್ಪೆಕ್ಟನ್ನು ನೀವು ಗ್ರೋತ್ ಮಾಡ್ಕೊತೀರಾ. ಓಕೆ, ಸಣ್ಣ ವಯಸ್ಸಿನಲ್ಲಿ ಇರೋರಿಗೆ ಯಂಗರ್ಸ್ಗೆ ನಿಮ್ಮ ಅದೃಷ್ಟ ದುರಾದೃಷ್ಟ ಇದರ ಅವಶ್ಯಕತೆ ಇಲ್ಲ. ನಿಮಗೆ ಅವಶ್ಯಕತೆ ಇರೋದು ಶ್ರದ್ಧೆ, ಡಿಸಿಪ್ಲಿನ್, ಸ್ಟಡೀಸ್ ಆಗಿ. Sade Sati is one of the best time grow and strength your discipline ಅಂತ ಹೇಳ್ಬೋದು. Strength your discipline for youngers. Okay, ಇದಿಷ್ಟು ಏನು ಗ್ರಹಗಳ ಮೂಮೆಂಟ್ ಜನರಲ್ ಆಗಿ ಎಲ್ಲರಿಗೂ ಒಂದು ಸಿಗುವಂಥ ಫಲ.
ಮತ್ತು ಸಾಡೆ ಸಾತಿ ನಡೀತಾ ಇರೋದ್ರಿಂದ ನೀವು ಹಲವಾರು ನಷ್ಟ ಆಗೋಗಿದೆ, ನಂಬಿಕೆ ಕಳ್ಕೊತೀರಿ. ಸಾಡೆ ಸಾತ್ ಮುಗಿಲಿ, ಕಾನೂನಿನ ಸಮಸ್ಯೆಗಳು ತಮ್ಮ ತಾನೇ ಮಾಯ ಆಗುತ್ತೆ. ಅನಿರೀಕ್ಷಿತವಾದಂತಹ ಟ್ವಿಸ್ಟ್ ಬರುತ್ತೆ. ಯಾಕಂದರೆ ಅಷ್ಟಮದಲ್ಲಿ ಬುಧ ಬಂದಿರೋದ್ರಿಂದ ಹೊಸ ಎವಿಡೆನ್ಸ್ ಬಂದುಬಿಡುತ್ತೆ ನಿಮ್ಮನ್ನು ಫೇವರ್ ಮಾಡೋದಕ್ಕೆ. ಓಕೆ, ಬಿಸ್ನೆಸ್ ಮಾಡ್ತಾ ಇರೋರಿಗೆ ನೆಟ್ವರ್ಕ್ ಬರುತ್ತೆ, ಕೆಲಸ ಮಾಡ್ತಾ ಇರೋರಿಗೆ ಹೊಸ ಎಂಪ್ಲಾಯೀಸ್ ಬರುತ್ತೆ, ಅದರಿಂದ ಸ್ವಲ್ಪ ಲಾಭ ಆಗೋ ಸಾಧ್ಯತೆ ಇದೆ. ಸೊ ಕಾನೂನಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಷಯದಲ್ಲೂ ನೀವು ಜಯವನ್ನು ಸಾಧಿಸ್ತೀರ. ಅಕ್ಟೋಬರ್ ತಿಂಗಳಲ್ಲಂತೂ ತುಂಬ ಚೆನ್ನಾಗಿದೆ ನಿಮ್ಮ ಭವಿಷ್ಯ ಕುಂಭರಾಶಿಯವ್ರದ್ದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ ಸ್ನೇಹಿತರೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.